ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ಇದೇ ತಿಂಗಳು ಏಪ್ರಿಲ್ 18, 19 ಮತ್ತು 20 ಈ 3 ದಿನಗಳ ಕಾಲ ನನಗೆ ಬಹಳ ವಿಶೇಷವಾದಂಥ ದಿನ. ಮೊದಲನೇದಾಗಿ 18ನೇ ತಾರೀಕು, ಇದೇ ಶುಕ್ರವಾರ 18ನೇ ತಾರೀಕು ಕನ್ನಡ ಚಿತ್ರರಂಗದಲ್ಲಿ ಕಳೆದ 25 ವರ್ಷಗಳಿಂದ ಕನ್ನಡ ಸೇವೆಯನ್ನು ಮಾಡ್ತಾ ಬರ್ತಿರ್ತಕ್ಕಂತಹ ಸಹೋದರನಂತಹ ಗೆಳೆಯ ಅಜಯ್ ರಾವ್ ನಿರ್ಮಿಸಿ ನಟಿಸಿರ್ತಕ್ಕಂತಹ ಚಿತ್ರ ಯುದ್ಧಕಾಂಡ ಕರ್ನಾಟಕದಾದ್ಯಂತ ಬಿಡುಗಡೆಗೊಳ್ತಾ ಇದೆ. ಆತ್ಮೀಯರೇ, ಅಜಯ್ ರಾವ್ ಕನ್ನಡ ಚಿತ್ರರಂಗ ಕಂಡ ಸುರದ್ರೂಪಿ ನಟ. ಇಲ್ಲಿವರೆಗೂ ಸುಮಾರು ಒಂದು 30ಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದ್ದಾರೆ. ಈ ಚಿತ್ರವನ್ನು ಕೂಡ ಬಹಳ ವಿಶೇಷವಾಗಿ ಯುದ್ಧಕಾಂಡ ಚಿತ್ರ ಒಂದು ನೊಂದ ಮಹಿಳೆಯ ಕಥೆಯ ಅಂದರವನ್ನು ಇಟ್ಕೊಂಡು ಬರ್ತಿರ್ತಕ್ಕಂಥ ಚಿತ್ರ. ದಯಮಾಡಿ ತಪ್ಪದೇ ಎಲ್ಲರೂ ಚಿತ್ರಮಂದಿರದಲ್ಲಿ ಯುದ್ಧಕಾಂಡ ಚಿತ್ರವನ್ನು ನೋಡಿ ಹರಸಿ ಅಜಯ್ನನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಮನವಿಯನ್ನು ನಾನು ತಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಚಿತ್ರವನ್ನು ಈಗಾಗಲೇ ಹಲವಾರು ಚಿತ್ರಗಣ್ಯರು ಹಾಡಿ ಹೊಗಳಿದ್ದಾರೆ. ರವಿಚಂದ್ರನಂತೂ ಅಜಯ್ ರಾವ್ನ ಮುಕ್ತ ಕಂಠದಿಂದ ಹೊಗಳಿ ಅಡ್ವಾನ್ಸ್ ಆಗಿ 5 ಟಿಕೆಟ್ಗಳನ್ನು ಕೂಡ ಖರೀದಿ ಮಾಡಿದ್ದನ್ನು ನಾವು ಮೀಡಿಯಾದಲ್ಲಿ ನೋಡ್ತೀವಿ.
ಹೇಳಿದ್ದು ನಾನು ಇಲ್ಲೇ ಒಂದು 5 ಟಿಕೆಟ್ ಗೋಲ್ಡ್ ಕ್ಲಾಸ್ ತಗೊಂಡ್ಬಿಡ್ತೀನಿ. ಓಕೆ.
ಈ ಚಿತ್ರ ಇನ್ನೊಂದು ವಿಶೇಷ ಅಂದರೆ ಈ ಚಿತ್ರದಲ್ಲಿ KGF ಖ್ಯಾತಿಯ ಅರ್ಚನಾ ಜೋಶಿಯವರು ಪ್ರಮುಖವಾದ ಪಾತ್ರದಲ್ಲಿದ್ದಾರೆ ಮತ್ತು ಇನ್ನೊಬ್ಬ ಅಮೋಘವಾದ ಪ್ರತಿಭೆ, ರಂಗಭೂಮಿಯ ಪ್ರತಿಭೆ ಪ್ರಕಾಶ್ ಬೆಳವಾಡಿಯವರು ಕೂಡ ಒಂದು ಡಿಫೆನ್ಸ್ ಲಾಯರ್ ಆಗಿ ಪಾತ್ರವನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಚಿಕ್ಕ ಪಾತ್ರದಲ್ಲಿ, ಒಂದು ಜಡ್ಜ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೇನೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರದಲ್ಲಿ ವೀಕ್ಷಿಸಿ. ನಮ್ಮ ಹೊಸಪೇಟೆಯಲ್ಲಿ ಸರಸ್ವತಿ ಚಿತ್ರಮಂದಿರದಲ್ಲಿ ನಾಳೆಯಿಂದ ಅಂದರೆ ಶುಕ್ರವಾರ 18-4-2025 ದಿನಾವಹಿ 4 ಆಟಗಳಿರುತ್ತೆ. ದಯಮಾಡಿ ಎಲ್ಲರೂ ಈ ಚಿತ್ರವನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಯುದ್ಧಕಾಂಡ ಚಿತ್ರವನ್ನು ಹರಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ಇನ್ನು 19, 20 ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿಯಿಂದ ನಡೆಸ್ತಿರ್ತಕ್ಕಂತಹ ತಿಂಗಳ ನಾಟಕ ಸಂಭ್ರಮದಲ್ಲಿ ನಮ್ಮ ಕನ್ನಡ ಕಲಾ ಸಂಘದ ವತಿಯಿಂದ ಈ ಬಾರಿ ನಮಗೆ ಒಂದು ನಾಟಕವನ್ನು ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾಟಕದ ಹೆಸರು ನಾ ಸತ್ತಿಲ್ಲ ಅಂತ. ಕೃಷ್ಣ ಕೊಲ್ಹಾರ್ ಕುಲಕರ್ಣಿ ರಚನೆಯ, ಶ್ರೀಕೃಷ್ಣ ಕುಲಕರ್ಣಿ ನಿರ್ದೇಶನದ ಕನ್ನಡ ಕಲಾ ಸಂಘ TB dam ಕಳೆದ 60 ವರ್ಷಗಳಿಂದ ರಂಗಭೂಮಿಯನ್ನು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸಂಸ್ಥೆ.
ಪ್ರದರ್ಶನ ಪಡುವ ಒಂದು ನಾಟಕ ನಾ ಸತ್ತಿಲ್ಲ. 19ನೇ ತಾರೀಕು ಕರ್ನಾಟಕ ನಾಟಕ ಅಕಾಡೆಮಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಬೆಂಗಳೂರು ಸಹಯೋಗದೊಂದಿಗೆ ಕಲಾಗ್ರಾಮ ಮಲ್ಲತ್ತನಹಳ್ಳಿಯಲ್ಲಿ ನಡೀತಾ ಇದೆ. ಇನ್ನು 20ನೇ ತಾರೀಕು ಬಸವೇಶ್ವರ ನಗರದ ಕಮಲಾ ನಗರದಲ್ಲಿ ಪ್ರಭಾತ್ ರಂಗಮಂದಿರದಲ್ಲಿ ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿ ವತಿಯಿಂದ ನಮ್ಮ ನಾಟಕಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದಯಮಾಡಿ ಬೆಂಗಳೂರಿನ ಮಿತ್ರರು ಹಾಗೂ ಎಲ್ಲ ರಂಗಾಸಕ್ತರು ದಯವಿಟ್ಟು ನಾ ಸತ್ತಿಲ್ಲ ನಾಟಕವನ್ನು ನೋಡಿ ಹರಸಬೇಕು ಅಂತ ನಾನು ಕೇಳ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.